ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಫಲಿತಾಂಶ ಅನೌನ್ಸ್ ಆಗಿ ಒಂದು ವಾರ ಕಳೆದಿದೆ. ಇನ್ನೂ ಕೂಡ ಅಧಿಕಾರ ರಚನೆಯ ಬಿಕ್ಕಟ್ಟು ಕಂಟಿನ್ಯೂ ಆಗ್ತಾ ಇದೆ. ಡಿಸೆಂಬರ್ ನಾಲ್ಕಕ್ಕೆ ಮಹಾರಾಷ್ಟ್ರದ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋದನ್ನ ಅನೌನ್ಸ್ ಮಾಡಲಾಗುತ್ತೆ ಅಂತ BJP ಯ ಕೆಲವು ನಾಯಕರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. Mahayuthi ಸರ್ಕಾರದ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಡಿಸೆಂಬರ್ ಐದಕ್ಕೆ ನಡೀತಾ ಇದ್ದು, ಅದಕ್ಕೂ ಮುಂಚೆನೆ ಅಂದ್ರೆ ಡಿಸೆಂಬರ್ ನಾಲ್ಕರ ಸಂಜೆ ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿ ಹೆಸರನ್ನ ಅನೌನ್ಸ್ ಮಾಡಲಾಗುತ್ತೆ. ಚುನಾಯಿತ BJP ಶಾಸಕರು ತಮ್ಮ ಪಕ್ಷದ ನಾಯಕರನ್ನ ಆಯ್ಕೆ ಮಾಡಿದ ತಕ್ಷಣ ಮುಖ್ಯಮಂತ್ರಿಯ ಹೆಸರನ್ನೂ ಕೂಡ ಅನೌನ್ಸ್ ಮಾಡಲಾಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು BJP ಸೋಮವಾರ ಸಚಿವೆ ನಿರ್ಮಲಾ ಸೀತಾರಾಮನ್ ಮತ್ತು ಗುಜರಾತ್ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅವರನ್ನ ಮಹಾರಾಷ್ಟ್ರ ಶಾಸಕಾಂಗ ಪಕ್ಷದ ಸಭೆಗಳಲ್ಲಿ ಕೇಂದ್ರ ವೀಕ್ಷಕರನ್ನಾಗಿ ನೇಮಕ ಮಾಡಿದೆ. ಡಿಸೆಂಬರ್ ನಾಲ್ಕಕ್ಕೆ ಮುಂಬೈನಲ್ಲಿ BJP ಶಾಸಕರ ಜೊತೆ ರೂಪಾನಿ ಹಾಗೆ ಸೀತಾರಾಮನ್ ಸಭೆ ನಡೆಸ್ತಾರೆ. ಇದಾದ ಮೇಲೆ ಸಭೆಯಲ್ಲಿ ಆಯ್ಕೆಯಾದ ಅಭ್ಯರ್ಥಿ ಹೆಸರನ್ನ ದೆಹಲಿಯ ಹಿರಿಯ ನಾಗರಿಕರಿಗೆ ಕಳುಹಿಸಲಾಗುತ್ತೆ. ಕೇಂದ್ರ ನಾಯಕತ್ವದ ಒಪ್ಪಿಗೆ ಪಡೆದ ಮೇಲೆ ಈ ಇಬ್ಬರೂ ವೀಕ್ಷಕರು ಚುನಾಯಿತ ಅಭ್ಯರ್ಥಿ ಹೆಸರನ್ನ ಅನೌನ್ಸ್ ಮಾಡ್ತಾರೆ. ಅವರೇ ಮುಂದಿನ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗ್ತಾರೆ ಅಂತ ಹೇಳಲಾಗ್ತಿದೆ. ಡಿಸೆಂಬರ್ ಐದು ಅಂದ್ರೆ ಗುರುವಾರ ಮುಂಬೈನ ಆಜಾದ್ ಮೈದಾನದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಸಮ್ಮುಖದಲ್ಲಿ Mahayuthi ಸರ್ಕಾರದ ನೂತನ ಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ನಡೆಯುತ್ತೆ ಅಂತ ರಾಜ್ಯ BJP ಅಧ್ಯಕ್ಷ ಚಂದ್ರಶೇಖರ್ ಬಾವಂಕುಳೆ ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ. ಪ್ರಧಾನಿ ಮೋದಿ ಜೊತೆಗೆ ಇತರ ಕೇಂದ್ರ ನಾಯಕರು ಈ ಸಮಾರಂಭದಲ್ಲಿ ಭಾಗಿಯಾಗುವ ನಿರೀಕ್ಷೆ ಇದೆ. ಹಾಗೆ ಇನ್ನೂ ಔಪಚಾರಿಕವಾಗಿ ಘೋಷಣೆ ಮಾಡಿಲ್ಲವಾದ್ರೂ ಈ ಹುದ್ದೆಗೆ Devendra Fadnavis ಅವರ ಹೆಸರನ್ನ ಫೈನಲೈಸ್ ಮಾಡಲಾಗಿದೆ ಅಂತಾನೂ BJP ಯ ಕೆಲವರು ಹೇಳ್ತಾರೆ. ಮಹಾಮೈತ್ರಿಕೂಟದಲ್ಲಿ BJP ಯ ಎರಡು ಪ್ರಮುಖ ಮಿತ್ರ ಪಕ್ಷಗಳಾದ Shivsena ಹಾಗೆ ನ್ಯಾಷನಲಿಸ್ಟ್ Congress ಪಕ್ಷ ಹೊಸ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಪಾತ್ರವನ್ನ ಪಡೆಯೋ ನಿರೀಕ್ಷೆ ಇದೆ. ಸದ್ಯ ಹಂಗಾಮಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇರೋ Eknath Shindhe ಸಂಘಟನೆಯ ನಾಯಕತ್ವಕ್ಕೆ ಬೇಷರತ್ ಬೆಂಬಲ ಇದೆ, ಯಾವುದೇ ನಿರ್ಧಾರ ತೆಗೆದುಕೊಂಡ್ರೂ ಅದಕ್ಕೆ ಗೌರವ ಕೊಡ್ತೀವಿ ಅಂತ ಈಗಾಗಲೇ ಹೇಳಿದ್ದಾರೆ. ಹೀಗಿರುವಾಗ ಡಿಸೆಂಬರ್ ನಾಲ್ಕಕ್ಕೆ Devendra Fadnavis ಅವರಿಗೇನೆ ಸಿಎಂ ಸ್ಥಾನ ಕೊಡೋದ್ರ ಬಗ್ಗೆ ಆಲ್ಮೋಸ್ಟ್ ಎಲ್ಲರೂ ಒಪ್ಪಿಗೆಯನ್ನ ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಇನ್ನೂರ ಎಂಬತ್ತೆಂಟು ವಿಧಾನಸಭಾ ಸ್ಥಾನಗಳ ಪೈಕಿ ಇನ್ನೂರ ಮೂವತ್ತೈದು ಸ್ಥಾನಗಳನ್ನ ಪಡ್ಕೊಂಡಿರೋದು Mahayuthi. ಇದರಲ್ಲಿ BJP ಗೆ ನೂರ ಮೂವತ್ತೆರಡು ಸ್ಥಾನಗಳು ಸಿಕ್ಕಿದೆ, Shivsena ಗೆ ಐವತ್ತೈದು, ಎನ್ಸಿಪಿಗೆ ನಲವತ್ತೊಂದು ಸ್ಥಾನ. ಸೊ ರಾಜ್ಯ ಸಚಿವ ಸಂಪುಟದಲ್ಲಿ ಗರಿಷ್ಠ ನಲವತ್ಮೂರು ಸದಸ್ಯರಿದ್ದಾರೆ. ಇಲ್ಲಿ BJP ಇಪ್ಪತ್ತೊಂದು ಸ್ಥಾನಗಳನ್ನ ಉಳಿಸಿಕೊಳ್ಳೋ ಸಾಧ್ಯತೆ ಇದೆ. ಇನ್ನು Shivsena ಗೆ ಹನ್ನೆರಡು, ಎನ್ಸಿಪಿಗೆ ಹತ್ತು ಮಂತ್ರಿ ಭಾಗ್ಯ ಸಿಗಬಹುದು. ಹಿಂದಿನ ಸರ್ಕಾರದಲ್ಲಿ BJP ಹತ್ತು ಇಲಾಖೆಗಳನ್ನ ಹೊಂದಿದ್ರೆ Shivsena ಹಾಗೆ ಎನ್ಸಿಪಿ ಒಂಬತ್ತು ಇಲಾಖೆಗಳನ್ನ ಹೊಂದಿದ್ವು. ಆಗ ಹದಿನೈದು ಸಚಿವ ಸ್ಥಾನಗಳು ಖಾಲಿ ಇದ್ವು. ಸುಮಾರು ಒಂದು ಕಾಲು ವರ್ಷಗಳಿಂದ ಈ ಸಚಿವ ಸ್ಥಾನಗಳು ಭರ್ತಿಯಾಗಿಲ್ಲ. ಸೊ ಈಗ ಸರ್ಕಾರ ರಚನೆಯಾಗುವಾಗ ಒಂದಷ್ಟು ಖಾತೆಗಳನ್ನ ಸಮಾನವಾಗಿ ಹಂಚಿಕೆ ಮಾಡಿ ಎಲ್ಲರನ್ನೂ ಸಮಾಧಾನ ಪಡಿಸೋ ಪ್ರಯತ್ನ ಮಾಡಬಹುದು.